ಮಂಜ ಹುಂಜ ಯಾಕಪ್ಪ ಹಿಂಗ್ ಬಂದಿದ್ದೀರಾ? ಹೋಗಿ ಮೇಷ್ಟ್ರೆ, ನೀವು ಹೇಳಿದ್ದು ಉತ್ತರ ತಪ್ಪು. ನಮ್ಮ ಮೇಷ್ಟ್ರು ನೀವು ಉತ್ತರ ತಪ್ಪಂತದ್ದು, ನೀವು ಅದು ತಪ್ಪು ತಪ್ಪು ಹೇಳಿದ್ದೀರ ನಮಗೆ. ಏನ್ಲ ಹುಂಜ, ಉತ್ತರ ತಪ್ಪೆ? ನಾನು ಹೇಳಿದ ತಪ್ಪೆ?
ಸಾರ್ ಉಂಜ ಅಲ್ಲ ಸಾರ್, ಗುಂಜ ಗುಂಜ ಹೆಸರು ಗುಂಜಣ್ಣ.
ಏ ಹುಂಜನ ಗುಂಜನ ಬಿಡ್ಲತ್ತ ಈಗ ಹೇಳ, ಉತ್ತರ ತಪ್ಪೆ? ನಾನು ಕರೆಕ್ಟಾಗಿ ಹೇಳಿದ್ನಲ್ಲೋ, ಅದೇ ಹೆಂಗ್ಲ ತಪ್ಪಾಗ್ತತೆ? ಹ್ಞೂ ಸಾರ್, ಉತ್ತರ ಅದಲ್ವಂತೆ, ಉತ್ತರ ಬ್ಯಾರೆ ಅಂತೆ ಸಾರ್. ಅದೆಂಗಪ್ಪ ಹೇಳು ಒಂದ್ಸಲ.
ಸಾರ್ ಮ್ಯಾಕೆ ಕಟ್ಟಾಕಕ್ಕೆ ಹಗ್ಗನೇ ಇರಲ್ವಂತೆ ಸಾರ್. ಹಗ್ಗದಾಗೆ ಮ್ಯಾಕೆ ಕಟ್ಟಾಕ್ಬಾರ್ದಂತೆ, ಕಟ್ಟಾಕ್ತಂಗ್ ತಗೊಂಡೋಗ್ಬೇಕಂತೆ, ಕಟ್ಟಾಕಕ್ಕೆ ಹಗ್ಗನೇ ಇರಲ್ವಂತ ಅವಂತಾಗೆ.
ಎಲೆ ಇವನ ಹಗ್ಗನೇ ಇರಲ್ವಂತೆ, ಮೈ ಕಟ್ಟಾಗ್ತಂಗೆ ಹೆಂಗ್ಲ ತಗೊಂಡು ಹೋಗ್ತಾನೆ ಒಂದಾದ್ಮೇಲೆ ಒಂದು? ಹ್ಞೂ ಸಾರ್, ಅದನ್ನೇ ಅಂತೆ. ಹಗ್ಗ ಮ್ಯಾಕೆನ ಕಟ್ಬಾರ್ದಂತೆ, ಕಟ್ಟಕ್ಕೆ ಹಗ್ಗ ಇರಲ್ವಂತೆ, ಹಂಗೆ ತಗೊಂಡೋಗ್ತಾನಂತೆ ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು. ಅದು ಹೆಂಗೆ ಸರ್ ತಲೆ ಕೆಟ್ಟೋಗತ್ತೆ, ಒಂಚೂರು ನೀವು ಒಂಚೂರು ಯೋಚನೆ ಮಾಡಿ ಹೇಳ್ರಿ ಸರ್. ಇದೊಳ್ಳೆ ಸಮಸ್ಯೆ ಆತಲ್ಲಪ್ಪ, ಮತ್ತೆ ಕಟ್ಟಾಗ್ತಂಗೆ ಹೆಂಗೆ ತಗೊಂಡೋಗ್ತಾನಲ್ಲ? ಹುಲಿ ತಗೊಂಡೋಗಿ ಬಿಟ್ಟು ಬರೋ ಅಷ್ಟರೊಳಗೆ ಇಲ್ಲಿ ಮ್ಯಾಕೆ ಹುಲ್ನ ತಿಂತತೆ, ಇಲ್ಲ ಮ್ಯಾಕೆ ತಗೊಂಡೋಗಿ ಅಲ್ಲಿ ಬಿಟ್ಟು ಈ ಬಂದು ಹುಲಿ ತಗೊಂಡೋದ್ರೆ ಮ್ಯಾಕೆ ತಿಂತತೆ, ಇಲ್ಲ ಹುಲ್ ತಗೊಂಡೋದ್ರೆ ಮ್ಯಾಕೆ ಹುಲ್ ತಿಂತತೆ. ಹೆಂಗಲ್ಲ ಮಂಜಣ್ಣ ಇದು, ಏನು ಹೋಗ್ತಾವ ನಿಮ್ಮ ಮೇಷ್ಟ್ ಹಿಂಗೆ ಹೇಳನೆ, ತಲೆ ಕೆಟ್ಟೋಗತ್ತೆ ಅಲ್ಲೋ.
ಏ ಹ್ಞೂ ಸರ್, ನಮಗೂ ಅದೇ ತಲೆ ಕೆಟ್ಟೋಗೈತೆ, ಏನು ಮಾಡ್ಬೇಕು? ಅದಕ್ಕೆ ನಿಮ್ಮ ಹತ್ರ ಓಡ್ ಬಂದ್ವಿ ಸ್ಕೂಲ್ ಬಿಟ್ಟ ತಕ್ಷಣನೇ. ಹ್ಞೂ ಏನು ನೋಡ್ರಿ ಸರ್ ಒಂದು ಸ್ವಲ್ಪ ಈ- ಹೆಂಗೆ ಸರ್ ಅದು, ಹೋಗ್ರಿ ಸರ್ ಅತ್ತ.
ಅಪ್ಪಯ್ಯ ಮಂಜ ಹುಂಜ ಬರ್ರೋ, ಈ ಪ್ರಶ್ನೆಗೆ ಉತ್ತರ ಈ ಈ ಸಿ ಐ ಡಿ ನಮ್ಮ ಶಂಕರಣ್ಣ ಆದರೆ ಕರೆಕ್ಟಾಗಿ ಹೇಳ್ತಾನೆ. ಹ್ಞೂ ಬರ್ರಿ, ಹೋಗಿ ಕೇಳ್ಕೊ ಬರೋಣ ಒಂದ್ಸಲ. ಯಾರೋ ಸಿ ಐ ಡಿ ಶಂಕರಣ್ಣನೇ? ಏ ಹೋಗ್ರಿ ಮೇಷ್ಟ್ರೆ, ಅವ್ರೊಂಥರ ಮನುಷ್ಯ ಯಪ್ಪ, ಆ ಯಪ್ಪ ಹೇಳ್ತಾನೆ ನಿಜವಾಗ್ಲು.
ಹ್ಞೂ ಹ್ಞೂ ಮೇಷ್ಟ್ರೆ, ಆ ಯಪ್ಪ ಎಲ್ಲಾರು ಹುಡುಗರನ್ನೆಲ್ಲ ಎದುರ್ಸ್ಕೊಂಡು ಓಡಾಡ್ತಾನೆ ಹಂಗೆ. ಹ್ಞೂ ಆ ಯಪ್ಪ ಏನೋ ಒಂದು ಥರ ಕಣ್ ಮೇಷ್ಟ್ರೆ.
ಹಂಗೆ ಇಲ್ಲ ಕಣ್ರು, ಒಳ್ಳೆ ಮನುಷ್ಯನೇ. ಏನೋ ಒಂದು ಸ್ವಲ್ಪ ಅವರಿಗೆ ಸಿ ಐ ಡಿ ಆಗಬೇಕು ಅಂಬೋದು ಒಂದಿದು, ಒಂದು ಸ್ವಲ್ಪ ಹಂಗೆ ಬ್ರೈನ್ ಲೂಸ್ ಆಗಂಗೆ ಆಡ್ತಾನೆ, ಆದ್ರೂ ಟ್ಯಾಲೆಂಟೆಡ್ ಮನುಷ್ಯ. ಹ್ಞೂ ಎಲ್ಲ ಗೊತ್ತು, ಒಂದ್ಸಲ ಕೇಳಂಬ ಬರ್ರಿ. ಹೆಂಗೋ ನೀವೇ ಕೇಳಬೇಕು ಮೇಷ್ಟ್ರೆ, ನೀವು ಬರ್ರಿ ನಮ್ಮ ಜೊತೆಗೆ, ನೀವೇ ಕೇಳಬೇಕು, ನಾವು ಹಿಂದಿರ್ತೀವಿ ಅಷ್ಟೇ.
ಹ್ಞೂ ಹ್ಞೂ ಮೇಷ್ಟ್ರೆ, ಹ್ಞೂ ಹ್ಞೂ.
ಹ್ಞೂ ಆಯಿತು ಬರಪ್ಪ, ನಾನೇ ಕೇಳ್ತೀನಿ ಬರ್ರಿ, ನಡೀರಿ ಹೋಗೋಣ. ಓ ಏನು ಹಳ್ಳಿ ಸಿ ಐ ಡಿ ಶಂಕರಣ್ಣವರು, ನಮಸ್ಕಾರ ನಾವು.
ಓ ಏನು ಹಳ್ಳಿ ಮೇಷ್ಟ್ರು ಹಿಂಗೆ ಈ ಕಡೆಗೆ ಬಂದಿದ್ದೀರಾ, ಏನು ಸಮಾಚಾರ?
ಓ ಈಗ ಶಂಕರಣ್ಣ, ನಮ್ಮ ಹುಡುಗರ್ದು ಯಾವುದೋ ಒಂದು ಸಣ್ಣ ಸಮಸ್ಯೆ, ನಿನ್ನೆಯಿಂದ ಒಂಚೂರು ತಲೆ ತಿಂತಾ ಇದ್ದಾರೆ ನನಗೆ. ಅದೇನೋ ಒಂದು ಯಾವುದೋ ಒಂದು ಸ್ವಲ್ಪ ಹಂಗೆ ಸಾಲ್ವ್ ಮಾಡ್ಕೊಡಪ್ಪ.
ಏನು ಸಮಸ್ಯೆ ಹೇಳ್ರಿ ಹಳ್ಳಿ ಮೇಷ್ಟ್ರೆ. ಹಾಂ, ಅದೇನು ಸಮಸ್ಯೆ ಅದು ಹೇಳ್ರಿ, ನಾನು ಬಗೆಹರಿಸ್ತೀನಿ. ಹಾಂ, ಈ ಹಳ್ಳಿ ಕಡೆಗೆ ಈ ಸಿ ಐ ಡಿ ಶಂಕರಣ್ಣ ಕಂಡಿಡ್ದಿದ್ದ ಕೇಸ್ಗಳೇ ಇಲ್ಲ. ಹಾಂ, ಎಂತೆಂಥ ಪೊಲೀಸರು ಆಗ್ಲಿದ್ದೆಲ್ಲ ನಾನು ಸಾಲ್ವ್ ಮಾಡಿದ್ದೀನಿ ಪರ್ಸ್ನಲ್ ಆಗಿ ತಗೊಂಡು. ಹೇಳ್ರಿ ಏನು ಸಮಸ್ಯೆ ನಿಮ್ಮದು, ಏನು ಕೇಸ್ ನಿಮ್ಮದು?
ಏ ಏ ಸುಮ್ಮನೆ ರೀ ಶಂಕರಣ್ಣ ರೀ, ಕೇಸ್ ಗೀಸ್ ಯಾತೋ ಇಲ್ಲೋ, ಯಾವುದೋ ಒಂದು ನಮ್ಮ ಹುಡುಗಂದು ಹುಡುಗರ್ದು ಒಂದು ಒಟ್ಟು ಒಂದು ಯಾವ ಸ್ಕೂಲಾಗ ಮೇಷ್ಟ್ರು ಒಟ್ಟು ಹೇಳವ್ರಂತೆ, ಅದನ್ನು ಬಿಡ್ಸೋಕ್ಕಾಗ್ತೆ ಒದ್ದಾಡ್ತಾ ಇದೀವತ್ತ. ಏನೋ ಟ್ವಿಸ್ಟು ಮೇಲೆ ಟ್ವಿಸ್ಟ್ ಹೇಳ್ತಾರೆ, ಅದು ಒಂದು ಸ್ವಲ್ಪ ನೀವೇನೋ ಬಿಡಿಸ್ಕೊಡ್.
ಏನು ವಾಕ್ಟು ಮೇಷ್ಟ್ರೆ? ಏನಪ್ಪ ಹುಡುಗರ ಬರ್ರೋ, ಏನು ವಾಕ್ಟು ನಿಮ್ಮದು, ಏನ್ರ ಸಮಸ್ಯೆ?
ಅಪ್ಪಯ್ಯ ಮಂಜ ಹುಂಜ ಬರ್ರೋ, ಅದೇನು ಹೇಳ್ರೋ ಒಟ್ಟ ನೀವು ಅವ್ರಿಗೊಂದ್ಸಲ, ಅವರು ಒಂದು ಏನೋ ಹೇಳ್ತಾರೆ ಒಂದು ಸ್ವಲ್ಪ.
ಏ, ನೀವೇ ಹೊಸಿ ಅರ್ಥ ಹಂಗೆ ಹೇಳ್ರಿ ಮೇಷ್ಟ್ರೆ ಅವ್ರಿಗೆ. ನಮ್ಮ ತಿರ್ಗಾ ನಾವಿನ್ ಯಾಕೆ, ನಿಮಗೆ ಗೊತ್ತಲ್ಲ, ಹಂಗೆ ಹೇಳ್ರಿ ನೀವೇ ಹೊಸಿ. ಹ್ಞೂ ಸರ್ ಕಣಪ್ಪ, ನಾನು ಹೇಳ್ತೀನಿ ಬಿಡು ಹೋಗಿ. ಏ ಏನಿಲ್ಲ ಶಂಕರಣ್ಣ, ಇದು ಯಾರೋ ಸಣ್ಣ ಒಕ್ಟು ಒಂದು ಅದ್ ನೋಡಿ ಹೇಳ್ತೀನಿ ಕೇಳಿಸ್ಕ. ಇವಾಗ ಅದು ಒಂದು ಊರಾಗೆ ಒಂದು ಸೋಮಣ್ಣ ಅಂತ ಒಬ್ಬ ಇರ್ತಾನಂತೆ. ಅವನು ಅವನತ್ತಾಗೆ ಒಂದು ಹುಲಿ, ಒಂದು ಹುಲ್ಲು, ಒಂದು ಮ್ಯಾಕೆ ಮೂರು ಇರ್ತವೆ. ಅವನು ಮಳೆ ಬಂದು ಅಲ್ಲ ಉ- ಪ್ರದೇಶ ಎಲ್ಲ ಕೊಚ್ಕೊಂಡು ಹೋಗಿರ್ತೈತಿ. ಅವನು ಇನ್ನೊಂದು ಪ್ರದೇಶಕ್ಕೆ ಹೋಗ್ತಿರ್ಬೇಕು, ಮೂರನ್ನು ತಗೊಂಡು ಹೋಗ್ತಿರ್ಬೇಕಾದ್ರೆ ಒಂದು ಹಳ್ಳ ಸಿಗ್ತೈತಿ. ಒಂದೇ ಒಂದು ತೆಪ್ಪ ಇರ್ತದೆ. ಆ ತೆಪ್ಪ ಆ ತೆಪ್ಪ ಸಣ್ಣದು, ಅದ್ರಾಗೆ ಒಂದೊಂದೇ ಒಂದೊಂದೇ ತಗೊಂಡು ಹೋಗ್ಬೇಕು. ಮೂರೂ ಈ ಕಡೆ ದಡದಿಂದ ಆ ಕಡೆ ದಡಕ್ಕೆ ಸೇರಿಸ್ಬೇಕು. ಅದು ಒಂದೊಂದೇ ತಗೊಂಡು ಹೋಗ್ಬೇಕು. ಹೆಂಗೆ ತಗೊಂಡು ಹೋಗ್ತಾನೆ ಹೊಸಿ ಹೇಳ್ರಿ ಶಂಕರಣ್ಣವ್ರೆ. ಅದು ಏನಂದ್ರೆ ಮೂರು ಸೇಫಾಗಿ ತಗೊಂಡು ಹೋಗ್ಬೇಕು. ಒಂದೊಂದು ಬಿಟ್ಟು ಒಂದು ತಗೊಂಡು ಹೋಗ್ಬೇಕಾದ್ರೆ ಒಂದು ಒಂದೊಂದು ತಿಂತತಿ ಇಲ್ಲಿ. ಆ, ಒಂದ್ಸತಿ ನೋಡಿ ಹೇಳ್ರಿ ಒಂದ್ಸರಿ.
ಓ ಇಷ್ಟೇನೆ? ಅಯ್ಯೋ, ಇದಕ್ಕೆ ಪರದಾಡ್ತಾ ಇದ್ದೀರಾ? ನೆನ್ನೆ ಕೇಳಿದ್ದೆ ನಾನೇ ಹೇಳ್ತಿದ್ದೆ. ಆ, ಹಳ್ಳಿ ಮೇಷ್ಟ್ರೆ. ಅಪ್ಪಯ್ಯ ಹುಡುಗರ ಬರ್ರೈತಾ? ಏನ ನಿಮ್ಮ ಹೆಸರು? ಬರ್ರ ಇಲ್ಲಿ. ಹ್ಮ್, ಏನ ನಿಮ್ಮ ಹೆಸರು?
ಆ, ಸರ್, ನನ್ನ ಹೆಸರು ಮಂಜ ಅಂತ. ಆ, ನಾನು ಐದನೇ ಕ್ಲಾಸ್ ಹೋಗ್ತಾ ಓದ್ತಾ ಇದ್ದೀನಿ ಇಲ್ಲೇ ಸರ್ಕಾರಿ ಶಾಲೆಗೆ.
ನಿನ್ನ ಹೆಸರೇನಪ್ಪ? ನೀನು ಎಷ್ಟನೇ ಕ್ಲಾಸ್ ಓದ್ತಿದ್ಯಾ?
ಸರ್, ನನ್ನ ಹೆಸರು ಗುಂಜ ಅಂತ. ನಾನು ಐದನೇ ಕ್ಲಾಸ್ ಹೋಗ್ತಿದ್ದೀನಿ ಸರ್. ಇಬ್ರು ಒಂದೇ ಕ್ಲಾಸ್ಮೇಟು ಸರ್.
ಏನಪ್ಪ, ಹುಂಜನೇ? ಅದೆಂತ ಹೆಸರು ಹುಂಜ?
ಸರ್, ಹುಂಜ ಅಲ್ಲ, ಗುಂಜ, ಗುಂಜ. ನನ್ನ ಹೆಸರು ಗುಂಜಣ್ಣ.
ಗುಂಜಣ್ಣ, ಗುಂಜಣ್ಣನ? ಹ್ಞೂ, ಸರಿ ಸರಿ ಬಿಡಪ್ಪ, ಆಯಿತು. ಏನಿಲ್ಲ ಕಣ್ರಪ್ಪ, ಇವಾಗ್ಟು ವೆರಿ ಸಿಂಪಲ್ ಕಣ್ರು. ಆ, ಏನಿಲ್ಲ, ಈಗ ಈಗೇನು ಆ ತೆಪ್ತಾಗೆ ಒಂದಾದ್ಮೇಲೆ ಒಂದು ತಗೊಂಡೋಗ್ಬೇಕು ತಾನೆ. ಒಂದು ತಗೊಳೋದ್ಮೇಲೆ ಒಂದು ಇನ್ನೊಂದು ತಗೊಂಡು ಬರೋಷ್ಟ್ಲಿ ಒಂದು ತಿಂತ ತಿಂತ ತಾನೆ ನಿಮ್ಮದು. ನಾನು ಈಗ ಹೇಳ್ತೀನಿ ಕೇಳ್ರಿ ಕರೆಕ್ಟಾಗಿ.
ಹ್ಞೂ, ಹೇಳಿ ಸರ್, ಹೇಳಿ ಸರ್. ನಾವು ಸ್ಕೂಲಾಗೆಲ್ಲ ಹೇಳ್ಬೇಕಾಗ್ತದೆ, ತಲೆ ಕೆಟ್ಟೋಯ್ತು ನಮಗೆ.
ನೋಡ್ರಪ್ಪ, ಫಸ್ಟು ಮ್ಯಾಕೆ ತಗೊಂಡೋಗೋದು ಬಿಟ್ಟು ಬರಕ್ಕೆ ಹೇಳ್ರಿ. ಫಸ್ಟು ಇಲ್ಲಿ ಹುಲಿ ಹುಲ್ಲನ್ನ ತಿಂಬಲ್ಲ, ಒಂದು ಪಾಯಿಂಟ್, ಓಕೆನಾ?
ಹ್ಞೂ ಹ್ಞೂ ಓಕೆ ಸರ್, ಓಕೆ ಸರ್. ಆಮೇಲೆ?
ಸೆಕೆಂಡ್ ಬಂದು ಸೆಕೆಂಡು ಹುಲ್ಲೋರೆ ತಗೊಂಡೋಗಿ ಇಕ್ ಬರಕ್ಕೆ ಹೇಳ್ರಿ ಸೆಕೆಂಡು.
ಸರ್, ಸೆಕೆಂಡು ಹುಲ್ಲೋರೆ ತಗೊಂಡ ಇಕ್ ಬಂದ್ರೆ ಅವನಿಕ್ಕಿ ಬರೋ ಅಷ್ಟೊಳಗೆ ಮ್ಯಾಕೆ ಹುಲ್ ತಿಂದಾಕತ್ತಲ್ಲ ಸರ್, ಹೆಂಗ್ ಸರ್ ಮತ್ತೆ?
ಹ್ಞೂ, ಅದು ಕೂಡ ಕರೆಕ್ಟೇ ಅಲ್ವಾ ಸರ್?
ಏನಿಲ್ಲ ಕಣ್ರೋ, ಫಸ್ಟು ಮ್ಯಾಕೆ ತಗೊಂಡೋಗಿ ಬಿಟ್ಬತ್ತಾನ, ಸೆಕೆಂಡು ಹುಲ್ಲೋರೆ ತಗೊಂಡೋಗ್ತಾನೆ. ಹುಲ್ಲೋರೆ ತಗೊಂಡೋಗಿ ಅಲ್ಲಿಕ್ಕಿ ಮ್ಯಾಕೆನ ಕಟ್ಟಾಕಿ ಬತ್ತಾನೆ, ಬಂದು ಹುಲಿ ತಗೊಂಡೋಗ್ತಾನೆ, ಅಷ್ಟೇನಪ್ಪ, ಮುಗೀತು. ಮೂರು ಸೇಪಲ್ಲ. ಮ್ಯಾಕೆ ಕಟ್ಟಾಕಿರ್ತಾನಲ್ಲ, ಹುಲ್ಲು ಹೆಂಗೆ ತಿಂತತೆ?
ಸಾರ್ ಸಾರ್ ಹಂಗಲ್ಲ ಸಾರ್, ಅಲ್ಲಿ ಮ್ಯಾಕೆನ ಕಟ್ಟಾಕಕ್ಕೆ ಹಗ್ಗ ಇರಲ್ಲ ಸಾರ್. ಹ್ಞೂ ಶಂಕರಣ್ಣ ಅವರೇ, ನಾನು ಇದೇ ಆನ್ಸರೇ ನೆನ್ನೆ ಹೇಳ್ ಕಳಿಸಿದ್ದು ಹುಡುಗರಿಗೆ. ಅದೇನಂತಂದರೆ ಮ್ಯಾಕೆ ಕಟ್ಟಾಕಕ್ಕೆ ಹಗ್ಗ ಇರಲ್ವಂತ ಅವಂತಾಗೆ, ಅಲ್ಲೆಲ್ಲೂ ಹಗ್ಗನೇ ಇರಲ್ವಂತೆ. ಮ್ಯಾಕೆ ಕಟ್ಟಾಕ್ದಂಗೆ ತಗೊಂಡು ಹೋಗ್ಬೇಕಂತೆ. ಅದು ಹೆಂಗೆ ಎಂಬುದು ಒಂಚೂರು ನಮಗೆ ಮುಂದುವರಿತಿಲ್ಲ ನಮಗೆ ಇವಾಗ. ಆ, ಈಗ ಅಲ್ಲಿ ಮ್ಯಾಕೆ ಕಟ್ಟಾಕ್ಲಿಲ್ಲ ಅಂದರೆ ಅದು ಹೆಂಗೆ ಸರಿ ಆಗ್ತೈತೆ ಹೇಳ್ರಿ? ಇದಕ್ಕೆ ಆ ಉತ್ತರನೇ ಸಿಗಲ್ಲಪ್ಪ.
ಇದೊಳ್ಳೆ ಟಿಸ್ಟಿಕ್ಕರಲ್ಲ ನಿಮ್ಮ ಎಷ್ಟು, ಹೆಂಗೆ ಇದನ್ನ ಸಾಲ್ವ್ ಮಾಡೋದು? ಫಸ್ಟು ಮ್ಯಾಕೆನೇ ತಗೊಂಡೋಗ್ಬೇಕು. ಯಾಕಂದರೆ ಹುಲಿ ತಗೊಂಡೋದ್ರೆ ಈ ಕಡೆಗೆ ಹುಲ್ ತಿಂದಾಕ್ಬಿಡ್ತದೆ ಮ್ಯಾಕೆ. ಫಸ್ಟು ಮ್ಯಾಕೆನೇ ತಗೊಂಡೋಗೋದು ಬಿಡಬೇಕು, ನಂಬರ್ ಒನ್ನು. ಈಗ ಸೆಕೆಂಡ್ ಯಾವ್ದು ತಗೊಂಡೋಗ್ಬೇಕು ಅಂಬುದು ಗೊಂದಲ ಆಗ್ಬಿಟ್ಟೈತೆ. ಹಾಂ.
ಹ್ಞೂ ಹ್ಞೂ ಅದೇ ಶಂಕರಣ್ಣ ಅವರೇ, ಈ ಫಸ್ಟೇನೋ ಮ್ಯಾಕೆ ತಗೊಂಡೋಗಿ ಬಿಡ್ತೀವಲ್ಲಿ, ಸೆಕೆಂಡೇ ನಮಗೆ ಈಗ ಕನ್ಫ್ಯೂಸ್ ಆಗಿ ಹುಲಿ ತಗೊಂಡೋದ್ರೆ ಅವು ಮ್ಯಾಕೆ ತಿಂತತಿ, ಹುಲ್ ತಗೊಂಡು ಹೋದ್ರೆ ಅಲ್ಲಿ ಮ್ಯಾಕೆ ತಿಂತತಿ ಹುಲ್ನ. ಏನು ಮಾಡೋದು ಇವಾಗ? ಯಾವ ತಗೊಂಡು ಸೆಕೆಂಡ್ ಯಾವ ತಗೊಂಡು ಹೋಗ್ಕೊಂಬುದೇ ನಮಗೆ ಕನ್ಫ್ಯೂಸ್ ಆಗಿರೋದು ಇವಾಗ.
ಹ್ಞೂ ಅದೇ ಹಳ್ಳಿ ಮೇಸ್ಟ್ರೆ, ಇವಾಗ ಈ ಸೆಕೆಂಡ್ ಯಾವ ತಾಣದು ತಿಂತತ್ತಲ್ಲ. ಈಗ ಸೆಕೆಂಡ್ ನೀವು ಹುಲ್ ತಗೊಂಡೋದ್ರೆ ಮ್ಯಾಕೆ ತಿಂದಾಗ್ತತೆ, ಹುಲಿ ತಗೊಂಡೋದ್ರೆ ಹುಲಿ ತಿಂದಾಗ್ತತೆ. ಏನು ತಗೊಂಡೋಗೋದು ಈಗ ಸೆಕೆಂಡು? ಇದೊಳ್ಳೆ ಇಕ್ಕಟ್ಟಿಂದ ಪ್ರಶ್ನೆ ಆತಲ್ಲ ಹಳ್ಳಿ ಮೇಷ್ಟ್ರೆ.
ಸಾರ್ ನೋಡಿ ಸರ್, ಇಬ್ಬರು ಇದ್ದೀರಾ, ಹೆಂಗ ಒಂಚೂರು ಯೋಚನೆ ಮಾಡಿ ಹೇಳ್ರಿ ಸರ್. ನಮಗಂತೂ ಹೋಗ್ರಿ ಮೂರು ದಿವಸದಿಂದ ಸಾಕಾಗ್ಬಿಟ್ಟದತ್ತ, ಯಾರನ್ನ ಕೇಳಿರೋ ಗೊತ್ತಿಲ್ಲ ಗೊತ್ತಿಲ್ಲ ಅಂತಾರೆ. ಹೆಂಗ ಅದು ಇದು ಮಾಡ್ಬೇಕು ಗೊತ್ತಾಗ್ತಿಲ್ಲ, ತಲೆ ಕೆಟ್ಟೋಗೈತೆ. ನೀವು ಒಂಚೂರು ಯೋಚನೆ ಮಾಡಿ ಹೇಳ್ರಿ, ಇಬ್ಬರು ಇದ್ದೀರಾ ನೀವು ಇಲ್ಲೇನಾ?
ಇಲ್ಲ, ನಾನು ಈ ವಿಲೇಜ್ ಸಿ ಐ ಡಿ ಶಂಕರನ್ನಾಗಿ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡಲಿಲ್ಲ ಅಂದರೆ ನನಗೆ ಬೆಲೆನೇ ಇರಲ್ಲ. ನೋಡೋಣ, ನನಗೆ ಒಂದು ಸ್ವಲ್ಪ ಕಾಲಾವಕಾಶ ಕೊಡ್ರಿ. ಯೋಚನೆ ಮಾಡಿ ನಾನು ಒಂಚೂರು ಇದನ್ನು ಒಗ್ಗಟ್ಟನ್ನ ಬಿಡಿಸ್ಕೊಡ್ತೀನಿ ನಿಮಗೆ.
ಹಂಗಲ್ಲ ಸರ್, ಕಾಲಾವಕಾಶ ಗೀಲಾವಕಾಶ ಹಂಗೆ ಆಗಲ್ಲ ಸರ್. ನಾಳೆಗೆ ಸ್ಕೂಲಾಗ ಹೇಳ್ಬೇಕು, ನಾಳೆಗೆ ಒಂಬತ್ತು ಗಂಟೆ ಒಳಗೆ. ನಮ್ಗೆ ಇವತ್ತೇ ಲಾಸ್ಟು ಡೇಟು ಇರೋದು. ನೀವು ಒಂದು ಹೊಸಿ ಒಂದು ನೋಡ್ರಿ, ಒಂದು ಸ್ವಲ್ಪ ಯೋಚನೆ ಮಾಡ್ರಿ ಅದು ಹೆಂಗೆ ಅಂತ.
ಓಹೋ, ಏನೋ ಹಳ್ಳಿ ಮೇಷ್ಟ್ರು ಶಂಕರಣ್ಣವರು ಎಲ್ಲರೂ ಇಲ್ಲೇ ಇದ್ದೀರಾ, ಏನೋ ಮೀಟಿಂಗ್ ಮಾಡ್ತಾ ಇದ್ದೀರಾ ಎಲ್ಲರೂ ಸೇರ್ಕೊಂಡು. ಹ್ಞೂ ಬಾ ಬಸವಣ್ಣಯ್ಯ, ಏನು ಸಮಾಚಾರ ಹಿಂಗೆ ಬಂದೆ? ಹಾಂ, ಆರೋಗ್ಯ ಎಲ್ಲ ಚೆನ್ನಾಗೈತಾ ನಿಮ್ಮದು? ಹ್ಞೂ ಹಳ್ಳಿ ಮೇಷ್ಟ್ರೆ, ಹ್ಞೂ ಹ್ಞೂ ಚೆನ್ನಾಗೈತೆ.
ಹ್ಞೂ ಏನೂ ಇಲ್ಲ ಬಸಂತ, ಅದೇ ಇದು ಯಾವುದೋ ಒಂದು ಹುಡುಗರ್ದು ಒಂದು ಒಕ್ಕಟು ಮೇಷ್ಟ್ರು ಸ್ಕೂ ಸ್ಕೂಲಾಗಿ ಹೇಳೋರೆ ಈ ಒಕ್ಕಟನ್ನ ಬಿಡ್ಸೋಕ್ಕೆ ಆಗ್ತಾ ಇಲ್ಲ, ಅವಾಗಿಂದ ಅದೇ ಯೋಚನೆ ಮಾಡ್ತಾ ಇದ್ದೀವಿ. ಒಳ್ಳೆ ಸರಿಯಾದ ಒಕ್ಕಟು ಕೊಟ್ಟಾರೆ ಇವ್ರು ಮೇಷ್ಟ್ರು.
ಒಕ್ಟ ಅದೇನು ಒಕ್ಟ ಹೇಳ್ರಪ್ಪ, ಬಿಡಿಸ್ಕೊಡ್ತೀನಿ. ಹಾಂ, ನಾ ನನ್ನ ಜೀವನದಾಗೆ ನಾನು ನನ್ನ ತಲೆ ಕೂಲು ಉದ್ರವಷ್ಟು ಭಕ್ತಗಳು ಬಿಡಿಸ್ ಬಿಡ್ಸಾಕಿದ್ದೀನಿ. ಹ್ಞೂ ಹೇಳ್ರಿ, ಅದು ಎಂಥದ್ದು ಹೇಳ್ರಿ ಹೊಸಿ, ನಾನು ಬಿಡಿಸ್ಕೊಡ್ತೀನಿ. ತಾತ ತಾತ ನಾನು ಹೇಳ್ತೀನಿ ನಾನು ಹೇಳ್ತೀನಿ ಇರ್ರಿ ಬಂದೆ.
ಹೇಳಪ್ಪ ಮೊಮ್ಮಗನೇ, ಅದು ಏನು ಒಟ್ಟು ಹೇಳು ವಸಿ.
ಏನಿಲ್ಲ ತಾತ, ಅದು ಒಂದೂರಾಗೆ ಒಬ್ಬ ಸೋಮಣ್ಣ ಅಂತ ಇರ್ತಾನೆ. ಅವನ್ ತಗೆ ಒಂದೂವರೆ ಹುಲ್ಲು ಹುಲಿ ಮ್ಯಾಕೆ ಇರ್ತತೆ. ಮಳೆ ಬಂದು ಊರೆಲ್ಲ ಕೊಚ್ಕೊಂಡು ಹೋಗಿರ್ತತೆ. ಅವನು ಬ್ಯಾರೆ ಊರಿಗೆ ಹೋಗ್ಬೇಕು. ಅದನ್ನೆಲ್ಲ ಮೂರು ತಕೊಂಡು ಹೋಗ್ತಿರ್ಬೇಕಾದ್ರೆ ದಾರೆಗೆ ಒಂದು ಹಳ್ಳ ಸಿಗ್ತತಿ, ಸಣ್ಣದೊಂದು ತೆಪ್ಪ ಇರ್ತತಿ. ಆ ತೆಪ್ಪದಾಗೆ ಅವನು ಮೂರುನು ಆ ಕಡೆಗೆ ಸೇರಿಸ್ಬೇಕು, ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು. ಫಸ್ಟ್ ಯಾವ ತಗೊಂಡ್ ಹೋಗ್ತಾನೆ, ಸೆಕೆಂಡ್ ಯಾವ ತಗೊಂಡ್ ಹೋಗ್ತಾನೆ, ಮೂರು ಯಾವ ತಗೊಂಡ್ ಹೋಗ್ತಾನೆ, ಒಂಬತ್ತೇ ತಾತ ಕ್ವಶನ್ನು.
ಇಷ್ಟೇನೆ? ಅಯ್ಯೋ, ಇದಕ್ಕೆ ಅವಾಗಿನ ಪರದಾಡ್ತಾ ಇದ್ದೀರ. ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ತಗೊಂಡೋದ್ರೆ ಆಯ್ತು. ಫಸ್ಟ್ ಹುಲಿ ತಗೊಂಡೋಗಿ ಬರ್ತಾನೆ, ಸೆಕೆಂಡು ಮೇಕೆ ತಗೊಂಡೋಗಿ ಬರ್ತಾನೆ, ಮೂರು ಹುಲ್ ತಗೊಂಡೋಗಿ ಬರ್ತಾನಪ್ಪ. ಒಂದೊಂದೇ ಒಂದೊಂದೇ ತಗೊಂಡು ಹೋಗ್ತಾನೆ, ಅಷ್ಟೇ ಮುಗ್ದೋತು. ಥೋ ಹೋಗತ್ತ, ಈ ವಜಿಗೂ ಅರ್ಥ ಆಗ್ಲಿಲ್ಲ ಅತ್ತ. ಅಜೋ ಹಂಗಲ್ಲ, ಇರೋ ನಿಮಿಷ, ಹಂಗಲ್ಲ ತತೌ, ಅದು ಒಂದಾದ್ಮೇಲೆ ಒಂದು ತಗೊಂಡೋಗ್ಬೇಕಾ? ಯಾವ ಈಗ ಒಂದಕ್ಕೊಂದು ತಿನ್ಬ್ಯಾಡ್ದು. ಈಗ ಫಸ್ಟು ಮ್ಯಾಕೆ ತಗೊಂಡೋಗಿ ಬಂದರೆ ಸೆಕೆಂಡ್ ಹುಲಿ ತಗೊಂಡೋಗ್ತಾನೆ ಅನ್ಕೊ, ಹುಲಿ ಮ್ಯಾಕೆ ತಿಂತತೆ. ಇಲ್ಲಿ
ಫಸ್ಟ್ ಮ್ಯಾಕೆ ತಗೊಂಡ ಇಕ್ ಬಂದ್ ಇಕ್ ಬಂದ್ರೆ ನೆಕ್ಸ್ಟ್ ಹುಲ್ಲೊರೆ ತಗೊಂಡೋದ್ರೆ ಆ, ಹುಲ್ಲೊರೆ ಮ್ಯಾಕೆ ತಿಂತೈತೆ. ಹಂಗೆ ಯಾವ ಯಾವ ತಿನ್ಬಾರ್ದು, ಮೂರನ್ನು ಸೇಫಾಗೆ ತಗೊಂಡೋಗ್ಬೇಕು. ಅದು ಒಂದೊಂದೇ ಆ ಕಡೆ ದಡಕ್ಕೆ ಸೇರಿಸ್ಬೇಕು. ಅದು ಹೆಂಗೆ ಅಪ್ಪಯ್ಯ? ಹಂಗೆ ಫಸ್ಟು ಮ್ಯಾಕೆ ಅಂತ ತಗೊಂಡೋಗಿ ಕೇಳ್ರು. ಈಗ ಮ್ಯಾಕೆ ತಗೊಂಡೋಗ ಅಲ್ಲಿ ಇಕ್ಕಿರೆ ಇಲ್ಲಿ ಹುಲಿ ಹುಲ್ನ ತಿಂಬಕ್ಕಾಗಲ್ಲ ಒಂದು, ಓಕೆನಾ? ಹ್ಞೂ ಊತತ ಅದ್ ನಮಗೆ ಗೊತ್ತು. ಸೆಕೆಂಡು ಸೆಕೆಂಡ್ ಯಾವ ತಗೊಂಡೋಗ್ತಾನೆ ಹೇಳು ಹೇಳು. ಸೆಕೆಂಡು ಸೆಕೆಂಡು ಯಾವ್ದು ಸೆಕೆಂಡು? ಈಗ ಆ, ಹುಲಿ ತಗೊಂಡೋದ್ರೆ ಹುಲಿ ಮ್ಯಾಕೆ ತಿಂತತೆ. ಹೋಗ್ಲಿ, ಹುಲ್ಲೊರೆ ತಗೊಂಡೋದ್ರೇನು ಮ್ಯಾಕೆ ಹುಲ್ಲನ್ನ ತಿನ್ನಾಕ್ಬಿಡ್ತತೆ. ಯಾವ್ದು ತಗೊಂಡೋದ್ರು ತಿಂದಾಕತ್ತಲ್ಲ, ಯಾವ್ದು ಹೇಳೋಣ ಸೆಕೆಂಡು ಸೆಕೆಂಡು? ಹೇಳ್ತತ ಹೇಳ್ತತ, ಯಾವುದು ಹೇಳು ಹೇಳು, ಯಾವ್ದು ಸೆಕೆಂಡ್ ತಗೊಂಡೋಗ್ತಾನೆ? ಇದು ಒಸಿ ನನಗೆ ಒಸಿ ಟೈಮ್ ಕೊಡ್ರಪ್ಪ, ನಾನು ಒತ್ತು ಮುಣ್ಕದ್ರ ಒಳಗೆ ನೋಡು ಯೋಚನೆ ಮಾಡಿ ಹೇಳ್ತೀನಿ ಒಸಿ.
ಏ ತೋ ತರಿಕೆ ಹೋಗು. ಆ, ಈ ವಜ್ಜಿಗೂ ಗೊತ್ತಾಗ್ಲಿಲ್ಲ ಅತ್ತ. ಇದು ಎಂತದಪ್ಪ, ಹೋಗ್, ನಮಗಂತೂ ಸಾಕಾಗ್ಬಿಟ್ಟತತ್ತ.
ಹಾಯ್ ಫ್ರೆಂಡ್ಸ್, ನಾನು ಗುಂಜಣ್ಣ ಗುಂಜಣ್ಣ ಬೋರೇಗೌಡ ಮಾತಾಡ್ತಿದ್ದೀನಿ. ಈ ಉತ್- ಪ್ರಶ್ನೆಗೆ ಉತ್ತರ ನಿಮಗೆ ಗೊತ್ತಿದ್ರೆ ಒಸಿ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನಾಳೆಗೆ ಉಸ್ಕೂಲ್ಗೆ ಹೋಗ್ಬೇಕು, ನಾವು ಸ್ಕೂಲಾಗ ಮೇಷ್ಟ್ರು ಕೇಳ್ತಾರೆ. ನಿಮ್ಗೇನ ಗೊತ್ತಿದೆ ಒಂದು ಸ್ವಲ್ಪ ಕಾಮೆಂಟ್ ಮಾಡಿ ಕಳಿಸಿ. ಇವ್ರಿಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ, ತಲೆ ಕೆಟ್ಟೋಗ್ತೈತೆ.